ಸರ್, ಈಗ ಸ್ಪೆಷಲ್ ದರ್ಶನ ಅದ, 100 ರೂಪಾಯಿ ತಗೊಳತ್ತಾರ. ನಿಮ್ಮ ಅಭಿಪ್ರಾಯ ಏನು ಸರ್ ಅದು? ನಿಮಗೆ ಇಷ್ಟನಾ ಹೆಂಗೆ?
ಒಂದ್ ಅಭಿಪ್ರಾಯ ಅಂದ್ರೆ
ಒಂದು ಮಸ್ಜಿದ್ ಅಂತ ಕೊಡ್ರಿ, ಅದ್ರೊಳಗೆ ಈಕ್ವಾಲಿಟಿ ಇದೆ. ಒಂದು ಚರ್ಚ್ ಅದ್ರೊಳಗೆ ಈಕ್ವಾಲಿಟಿ ಇದೆ. ಬಟ್ ನಮ್ಮಂತ ಈ ಧಾರ್ಮಿಕ ಜಾಪಳ ಹಣ್ಣು, ಜಾಪಳ ಹಣ್ಣು, ಜಾಪಳ ಹಣ್ಣು. ಸ್ವಾಗತ ಸುಸ್ವಾಗತ my dear ಬಟಾಣಿ.
ಸುಸ್ವಾಗತ my dear ಹಟಲಿಯನ್ಸ್.
ನಾ ನಿಮ್ಮ golden loki. ನಮ್ದು ಈಗ ಮದುವೆ ಆಗೋ ವಯಸ್ಸದ, ಹಿಂಗೆ ಪಾರಪಟ್ಟಿ ಮಾಡ್ರೆ ನಮ್ಗೆ ಹೆಣ್ಣು ಯಾರು ಕೊಡ್ತಾರ? ನಮಗೆ ಒಂದು ಅರ್ಥ ಆಗಲ್ಲ ಹೊಂಟಿಲ್ಲ. ಸೊ ಇವಾಗ ಏನು ನಮ್ಮ ಆಗೋದು ಗಪ್ಪ ಜರ್ಮ ಒಳಗೆ ಹೋಗ್ಬೇಡ.
ಮಾತಾಡ್ಗೆ.
ನಮ್ಮ ಅಮ್ಮಿಗೆ ಇವಾಗ ಏನಾಗ್ಯದ?
ಇಂಪ್ರೂವ್ಮೆಂಟ್ ಆಗ್ಯಾರ.
ಆಗ್ಯಾರ. ಸೊ ಅವರು ಸೆಲ್ಫ್ ಅಂದ್ರೆ ವಾಕ್ ಮಾಡಿದ್ರೆ ಹಿಡಿಬೇಕಾಯ್ತು. ನಾವು ಊಟನೂ ನಾವು ಮಾಡಿಸ್ಬೇಕು. ಬಟ್ ಒಟ್ಟು ಕ್ವಾಂಟಿಟಿ ಜಾಸ್ತಿ ತೊಗೊಳತ್ತಿಲ್ಲ. ಬಟ್ she is okay, ನೀವು ಔಟ್ ಆಫ್ ಡೇಂಜರ್. ಸೊ ಇದೆಲ್ಲ ಕ್ರೆಡಿಟ್ಸ್ ನಮ್ಮ ಮಾಮಾಗ ಹೋಗ್ಬೇಕು. Thank you ಮಾಮ, ಲವ್ you ಮಾಮ. ನಮ್ಮ ಮಾಮ ಎದುರು ಹೇಳೋಕ್ಕಾಗಲ್ಲ, ಬಟ್ ಇಂಥದ್ದು ಇಂಥದ್ದು ಅಕ್ಕಿಲ್ಲ.
ಫಕೀರ್ ಮಾಮ ಫಕೀರ್.
ನಮ್ಮ ಮಾಮ ಎದುರು ಹೇಳೋಕ್ಕಾಗಲ್ಲ, ಅದ್ರ ಸಂಬಂಧ ಹಿಂಗೆ ಹೇಳ್ತೀನಿ. ನಮ್ಮ ಮಾಮ ಭಾಳ ರೆಸ್ಪೆಕ್ಟ್ ಇದೆ. ಟ್ಯಾಟೋ ಹಾಕ್ಸ್ಬೇಕಲ್ಲ ಈಗ. ಏ ಗಪ್ಪ, ಒಳಗೆ ಹೋಗ್ಬೇಡ.
ಈ ಜಗತ್ ಮಾತಾಡೋದು, ಸಾರಿ, ಹುಲಿ ಮಾತಾಡೋದ ಮಾತಾಡಕ್ ನೀ ಹುಲಿದ್ದಿ.
ಮಾತಾಡ್ಲಕ್ ಹೋಗ್ಬೇಡ ಡೋಣಿ ಮುಗ್. ಹಾಂ.
ಮೆಟ್ಟಾಡ್ಸಿ.
ಇವಾಗ ರವಿ ಹಾಸ್ಯನಿಕ ಇಲ್ಲಿ. ಸೊ ಇವತ್ತು ಅಮಾವಾಸ್ಯೆ ಅದಲ್ಲ. ಏ, ಈ ಕಡೆ ಬರ್ಬೇಡ. ಏ ವಾರ. ಏಯ್, ಇಲ್ಲಿ ಊಟ ಮಾಡ್ಲಕ್ಕ ಬಂದ್ ಕೂಡ್ಸೇನ. ಅವ್ರ ಒಮ್ಮೆರಿಗೆ ಸಿಟ್ಕೊಂಡು ಊಟ ಮಾಡೋದು ಯಾರಿಗೂ. ಇವಾಗ ನಾವು ದೇವ್ರಿಗೆ ನಡೆದೇವ್ರಿ, ಅಮಾವಾಸ್ಯೆ ಅದಲ್ಲ. ಸೊ ನೀವು ಹೋಗ್ರಿ, ದೇವ್ರಿಗೆ ಸ್ವಲ್ಪ ಒಲವಿರ್ಲಿ ನಿಮ್ಗೆ. ನಿನ್ನ ಮೇಲೆ ಅವ್ರ ಕೈ ಇಲ್ದೋದ್ರೂ ನಿಮ್ಮ ಮನೆಯವ್ರ ಮೇಲಾದ್ರೂ ಕೈ ಇರ್ತದೆ, ಏನಂತಿ?
ಹೌದಣ್ಣ, ಶೋರ್. ನನಗೆ ಇದು ಖಚಿತ ಆಗ್ಯದ, ಪ್ರೂವ್ ಆಗ್ಯದ ನನಗೆ ಒಂದ್ಸರ್ತಿ.
ನಮ್ದು ಹೆಸರನ್ನ?
ವಿಷ್ಣುವರ್ಧನ್.
ವಿಷ್ಣುವರ್ಧನ್ ಡಾಕ್ಟರ್.
ಯಾಕೋ ಹಿಂದೆ ಹೆಸರು ಬರ್ಕೊಂಡು ತಿರ್ಗಾಡದ ನಿಮ್ಮ.
ಹಾ, ಮತ್ತೆ.
ಊಟ ಕೊಲ್ತಾ ಬಂದೆವು.
ವಾಲಿಬಾಲ್ ಪ್ಲೇಯರ್ ಇದ್ರಿ ನೀವು.
ಏನು ಅಲ್ಲಿ.
ಅಕ್ಕೋರು ಏನಣ್ಣ ಇಜ್ಜತಿ ತಗೊಂಡಿಲ್ಲ ನಮಗೆ ಮನೆಗೆ ಬಂದವ್ರಿಗೆ.
ಯಾವ ವಿಡಿಯೋ ಮಾಡ್ಕೋತೀರಿ?
ನೋಡ್ರಿ, ಮತ್ತೆ ಏನು ಮಾಡ್ಬೇಕ್ರಿ?
ಮಿಸ್ ಮಾಡ್ರಿ ವಿಡಿಯೋನೇ.
ನಮ್ಮ ಫಸ್ಟ್ ಟೈಮ್ ವಿಡಿಯೋ ಬಿ ತೋರಿಸ್ತೀನಿ ನಿಮಗೆ. ಅಂದ್ರೆ ಹಂಗ ಅವೆಲ್ಲ ತೋರ್ಸಲ್ಲಪ್ಪ, ಮತ್ತೆ ಟ್ರೋಲ್ ಐತೆ.
ತೋರ್ಸ್ ತೋರ್ಸ್, ಏನಾಗಲ್ಲ, ಸಬ್ಸ್ಕ್ರೈಬರ್ ನೋಡ್ಲಿ.
ಒಂದು ಗಾಡಿ ತೊಗೊಂಡು ಕರ್ಕೊಂಬಂದಿಲ್ಲ.
ನಿನ್ನ ಕರ್ಕೊಂಬಂದೆ, ದತ್ತುಗ ಬಂದ ನನಗೆ.
ಹಾ, ಅದೇ ಇವನ್ ಗಾಡಿದ ಎಣ್ಣೆ ಖರ್ಚಾಯ್ತು ನೋಡ್ಕೊಂಡು ರವಿ ಇವ ದತ್ತು ಏನ್ ಮಾಡ್ತಾನೆ, ಇಲ್ಲಿ ಬರ್ತಾನೆ. ಇಲ್ಲಿ ಬಂದು ಇವನ್ ಗಾಡಿ ಮೇಲೆ ಹೋಗ್ತಾನೆ. ಹಿಂಗೆ ಇವ್ನ ಗಾಡಿ ಮೇಲೆ ಹಿಂಗೆ ಹೋಗಿ ಹಿಂಗೆ ಹೋಗ್ಬೇಕಂತ.
ನೀ ಒಟ್ಟು ಲಿಗಡ್ ಹೇಳ್ದೆ ಅಂದ್ರೆ ಸಬ್ಸ್ಕ್ರೈಬರ್ ತಿಳಿಯಲ್ಲ ಸುಮ್ಮನೆ.
ನೀ ಹೇಳೋಣ, ನೀ ಹೆಂಗೆ ಹೇಳ್ತಿ?
ಅದೇ ರೀ, ಹೇಳದೇನದ ಹಂಗೆ ಮಾತಾಡ ಬರ್ಲಿ ಹೆಚ್ಚಿಗೆ ಕ್ಯಾಮ್ರಾ ಇದ್ರ.
ಇವಾಗ ರವಿ ಮನೆ ಊಟ ಮಾಡ್ಲಕ್ ಕರ್ಕೊಂಡ್ ಬಂದ, ಸುಮ್ಮನೆ ಕರ್ಕೊಂಡ್ ಬಂದನ. ಬಟ್ ಊಟ ಕೊಡ್ಲತ್ತನ. ಈಗ ಬ್ಯಾಡಲ್ಲ, ಬರ್ಲ, ಮಸ್ತ್ ಸಿಟ್ಟು ಆಯ್ತಾನ. ನಾವು ಊಟ ಮಾಡ್ಲಕ್ ಮೊಸರು, ಆಲೂಗಡ್ಡೆ ಪಲ್ಯ ಮತ್ತು ಉಪ್ಪಿಟ್ಟು, ಚಪಾತಿ ಅದ. ರವಿ ಒಬ್ಬ ಕೊಟ್ರು ಗುಣ ಕೂಡು ರವಿ.
ಏ ಇಲ್ಲ.
ಹಡಸ್ತಾನ ಜರ ಹಡಸ್ತಾನ.
ವಿಡಿಯೋ ಆದ್ರೆ ಯಾರು ಬರ್ಬೇಕು? ನಾ ಬರ್ಬೇಕು. ಓಂ ಸತೋಮ ಓಂ ತನ್ ಶಾಂತಿ.
ಇಲ್ಲ, ಸಕ್ರಿ ಹಾಕ ಗೊತ್ತಾಗಲ್ಲ ನಡಬರ್ಕಿದು.
ಇದ್ರ ಜಾಗ ಬೆಲ್ಲ ಬರ್ತದ. ಹಸನ ಹಸಗ ಇದ್ರ ಹಾಲಿನ ಹಾಕೊಂಡು ಹಿಂಗ ನಂದು ಹಿಂಗೆ ಅನ್ಕೋ ಊಟದ ಸಿಸ್ಟಮ್.
ನಿನ್ ಸಿಸ್ಟಮ್ ಹಂಗದ?
ನನ್ನ ಸಿಸ್ಟಮ್ ಬೇರೆ.
ಹಿಂಗ್ ಕೊಂಡ್ರ.
ಅವ್ರಿಗೆ ಕರೀರೋ ಬಾ, ನಮ್ಮ ಸಬ್ಸ್ಕ್ರೈಬರ್ ಗೊತ್ತಿಲ್ಲ ಬಾ ಅನ್ರಿ.
ನಿಮ್ಮ ಮನೆಗೆ ನೀವು ಊಟ ಮಾಡ್ರಿ, ನಮ್ಮ ಮನೆಗೆ ನಾವು ಊಟ ಮಾಡ್ತೀವಿ.
ನಾಟಕ ಮಾಡತ್ತಿ.
ಓಂ ಶಾಂತಿ.
ಕ್ಯಾಮ್ರಾ ಹಚ್ದೆ ಹೆಂಗೆ ಹೆಣ್ತಿನ ಗಣಸ್ ಹಡಿಲಿ.
ಮತ್ತೆ ಅಣ್ಣ ಲಫಡ ಹಲ್ತದ.
ಈ ವಿಡಿಯೋ ನೋಡ್ರಿ, ನಮ್ಮ ಸಿಂಗಲ್ ಸಿಮ್ ಲಾರಿದಾಗ I steering ಮೇಲೆ ಬಿಟ್ಟು ಹಿಂಗೆ ಮುಂದೆ ಲಾರಿ ರನ್ನಿಂಗ್ದಾಗ ಅದ ಇದು. ಹಿಂಗೆ ಹಿಂಗೆ ಬರ್ತಾನೆ ಈಗ ಇವ. ಈಗ ಹೊಂಡ ನೋಡ್ರಿ ಲಾರಿ ಅದಕ್ಕೆ ಯಾರು ಬಿಲ್ಲ, ಸ್ಟೇರಿಂಗ್ ಯಾರು ಬಿಲ್ಲ. ಇವ ನೋಡ್ರವ ಹಣಮೆ ಈಗ
ರೀ.
ಈಗ
ಯಾರ ಸಲಿಂದ ಟೆನ್ಷನ್ ಬಿಟ್ಕೊಟ್ಟಣ.
ಕಲಾಕಾರ ನಮ್ಮ ಮನುಷ್ಯ, ನಮ್ಮ ಹಳ್ಳಿ ಪ್ರತಿಭೆ. ನೀವು ಸತ್ತರಂದ್ರೆ ಬಿ ಅವ್ರ ಮನೆಗೆ ಏನಂತ ಆಗೋಗೋ ಮಾಡ್ತಿದ್ರಿ, ಸತ್ತು ಹೋಗಿದ್ರ ಮನೆ ಮದಿ ಅಂತ. ನಮಸ್ಕಾರ. ತಮಾಷೆ ಇದಲ್ಲ ನಡೀರಿ ದೇವ್ರಿಗೆ. ಹಲ್ಲೆಲ್ಲ ಮಜಬೂತ್ ಅವ ನೋಡ್ರಿ ಹಂಗೆ ಹಲ್ಲು ಭಾಳ ಟೈಟ್ ಅವ ಹಲ್ಲು. ಸೊ ಇವಾಗ ರವಿ ಮನೆಗೆ ಊಟ ಆಯಿತು. ಊಟ ಮುಗಿಸ್ಕೊಂಡು ನಾನು ಇವಾಗ ಕಟ್ಟಿಗೆ ಹೆಂಗೆ ಮಾಡಿಸಿ ನೋಡ್ರಿ ಒಂದು ಕಟ್ಟಿಗೆ ಹಿಂಗೆ ಹಿಂಗೆ ಅವ್ರಿಗೆ ಒಂದು ಹೊಡೆದ. ನಮ್ಮ ವಿಡಿಯೋಗ್ರಾಫರ್ ಇವ್ರು ನೋಡ್ರಿ ಸರ್, ನಮ್ಮ ವಿಡಿಯೋ ಮಾಡಿ ಸರ್. Thank you ರೀ. ವ್ಲಾಗ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಆರಾಮ್ ಹಾ.
ಮಾಡ್ಕೊರಿ.
Full Full ಇದ್ದೇವ್ರಿ, ನಿಮ್ ಸಪೋರ್ಟ್ ಇದ್ದೇವ್.
Thank you, thank you. Thank you, support ಮಾಡ ನಂಗೆ. ನಮ್ಮ ಊರ್ ಕಡೆ ನೋಡ್ರಿ ಭಾಳ ಸಪೋರ್ಟ್ ಮಾಡ್ತಾರೆ ರೀ. ಚಾಂಗ್ಲರಿ ಹೋಗ್ಬಾರ್ದು ಸರ್. ಇಲ್ಲಿ ಬೈಕ್ ನಡೆದ್ರಿ, ಇದು ಜಾಬಳಿಕೆ ಮಾರೋದು. ನಮ್ ದತ್ತು ಆ TVS ಗಾಡಿದಾಗ ಜಾಬಳಿಕೆ ಎತ್ಕೊತ ನೋಡಿ
ಅವ್ರ ನಮ್ಮೂರವ್ರ ಯಾರವ್ರು.
ಜಾಬಳಿಕೆ ಎದ್ದು ಬೇಕಂತ ಅವ್ರು, ಬಟ್ ಅವರು ಜಾಬಳಿಕೆ ಫುಲ್ ಪ್ಯಾಕ್ ಮಾಡೋರು. ಹೆಂಗ್ ಕದಿಲ್ಲ ಬರ್ತಲ್ಲಿ. ಒಂದ್ ಡೇರ್ ದತ್ತು. ಈಗ ಬಸ್ ಅದ, ಆ ಬಸ್ಸಿಗ ಅಲ್ಲಿ ಹೋಗಿ ನಿಂದಿರ್ತ ಮುಂದ. ಆ ಬಸ್ಸಿನ ಹೋಗಿ ಬೋಲೋ ಭಾರತ್ ಮಾತಾಕಿ ಜೈ ಅನ್ಬೇಕು.
ಮುಂದ.
ಹಾ, ಆಡಿ ಹಿಡಿ.
ಗಾಡಿ ಹೋದಪ್ಪ.
ಹೊಲೋ ಹೊಲೋ ಫಾಸ್ಟ್ ಹೋಲಿ ನಿಂದಿರ್ತ ಬಸ್ ನಿಂದಿರ್ಲತ್ತದ. ಬಸ್ ಮಿಸ್ ಆಯ್ತು.
ಕಂಟ್ರೋಲ್ ಆಗಲಿಕ್ಕೆ ಇಂಡಿಕೇಟರ್ ಹಾಕ್ಲತ್ತಪ್ಪ.
ಏ ಅಪ್ಪು, ಬಸ್ ಹಿಡಿ ಹಿಡಿ, ಒಳ ಹೋಗ್, ಒಳ ಹೋಗ್, ಹಿಡಿ ಮೊಬೈಲ್ ಹಿಡಿ, ಮೊಬೈಲ್ ಹಿಡಿ, ಹಿಡಿ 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 ಹಿಡಿ, ಹೋಗಿ ಹಿಂಗೆ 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 ಓಡು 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 ಓಡು, ಒಳ ಹೋಗ್, ಒಳ ಹೋಗ್, ಒಳ ಹೋಗ್ ಹೋಗ್.
ಹಾ, ಅಲ್ತರಿ ನೋಡ್ರಿ.
ಹೋಗಲ್ಲ ಇದು. ಚಾಂಗ್ಲೇರಿ ಈ ಕಡೆ ಇದೆ, ಹೋಗಲ್ಲ ಮುಂದಕ್ಕೆ.
ವಾಪಸ್ ತಿರುಗ್ತಾರಿ ಬಸ್ಸು.
ಹಾ.
ತಿರ್ಗಲ್ಲ. ಏ ಹೋಗಲ್ಲ ಅಂತ ಬಸ್ ನಿಂದಿರ್ತಂತ ಇಲ್ಲೇ.
ಏ ನೀ ಹೋಗು.
ಇಳಿಲತ್ತರಿಗೆ ಎಲ್ಲರೂ. ಇಲ್ಲ, ಬಸ್ ಹೋಗಲ್ಲ ಅಂತ ಇಲ್ಲೇ ನಿಂದಿರ್ತದ ಅಂತ ಈ ಕಡೆ ಈ ಕಡೆ.
ಹಾ, ಹೋಗಲ್ರಿ ಬಿ, ಹೋಗಲ್ರಿ ಬಿ ಒಳಗೆ.
ಏ ಹೋಗಲ್ರಿ ಬಿ ಹೋಗೋ ನೀ. ತಕೊಂಡ್ ಹೋಗುವಪ್ಪ, ನೀ ಹೇಳದ್ ಕೇಳೋಣ, ಹೋಗೋ.
ಇಲ್ಲದ್ರಿಗೆ ಬೈ.
ಡೇರ್ ಡೇರ್ ಅದ,
ಬಂದಿದ್ರಿ.
ನೀ ಹೋಗೋ.
ಕಂಡಕ್ಟರ್ ಅದ್ರ ಯಾರಿಗೆ
ಏ ಹೋಗೋ, ನೀ ಹೋಗೋ ಹೋಗೋ ಹೋಗು.
ಹೋಗದಂತ ದೋಸ್ತ, ಹೋಗೈತ್ರ ನಡೀತದ ನಿಂತು.
ಈಟ್ ಕೈಲಾಗಲ್ದ ರೀ, ಕೈಲಾಗಲ್ ಸುಳ ಮಗ ಇದು. ಒಂದ್ ಡೇರ್ ನೀ ಏನ್ ಹೇಳಿದೆ ನಿನಗೆ?
ಏನ್ ಹೇಳಿದಿ?
ಏನ್ ಹೇಳಿದೆ ನೀನು? ಏನ್ ಹೇಳಿದೆ? ಇವ ಡೇರ್ ಮಾಡಲ್ಲ ನೀವು ಅಪ್ಪ ಹುಟ್ಲಿಲ್ಲ ಅಂತ ಹೇಳಿದೆ.
ನಮಗ ಇಲ್ಲ.
ಹ್ಞೂ ರೀ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, golden loki ಅಂತ ನೋಡ್ರಿ.
ಮಾಡಿನೋ ಅಣ್ಣ, ಯಾಕೆ ಮಾಡಿಲ್ಲ?
ಮಾಡಿರಿ.
ಮಾಡಿರಿ ವಿನೋದ ಅಣ್ಣ, ವಿನೋದ್ ಠಾಕೂರ್.
ನಿಮ್ಮ ಹೆಸರೇನ ಸರ್? ವಿನೋದ್ ಠಾಕೂರು.
ನಿಂಗ್ ನೋಡೇ ಬಂದನ ಈ ಕಡೆ.
ಹಾ. ಬಿಡೋ ಭಾರತ್ ಇವಾಗ ಗುಡಿಗೆ ಬಂದೇವ್ ನಾವು. ಯಾಕಂದ್ರ ನಮ್ಮ ತಾಯಿಗೆ ನಮ್ಗ ವೀರಭದ್ರೇಶ್ವರ ಮೇಲೆ ಹೆಂಗಂದ್ರ ಹೊಂಬನ ಅಂತ ಭಾಳ ಸ್ಟ್ರಿಕ್ಟ್ ಅನ್ನ ದೇವ್ರು, ಏನ ತಪ್ಪು ಮಾಡೋರಿಗೆ ಅವ್ರ ಸಲ ಅಂತ ಅಂತಂದ್ರಿ.
ನಂಬಿಕೆ.
ಸೊ ಈ ಗುಡಿ ಮೇಲೆ ಭಾಳ ನನಗೆ ಒಲವು ಬಂದಿತ್ತು. ಭಾಳ ಸಲ ಬಂದು ಹೋಗಿನಿ ಟೆಂಪಲ್ಗೆ. ಬಂದು ಹೋಗಿದಾದ್ಮೇಲೆ ನಮ್ಮ ಮಮ್ಮಿಗೆ ಹಿಂಗಾಯ್ತು. ಸೊ ನಮ್ಮ ಮಮ್ಮಿ ಹಿಂಗಾಗೋದು ಕೆಲ ಜನ ಅಂದ್ರು ನನಗ, ಆ ದೇವ್ರು ಭಾಳ ಹೊಮ್ಮನ, ಆ ದೇವ್ರು ಹಿಂಗೆ ಮಾಡ್ತಾನ ಅಂತಂದ್ರ. ಬಟ್ ಇನ್ ಕೆಲವು ಜನ ಏನಂದ್ರ ಅಂದ್ರೆ ಆ ದೇವ್ರಿಗೆ ಹೋಗಿ ಸಲುವಾಗಿ ನಿಮ್ ತಾಯಿ ಜೀವಾರ ಉಳ್ದ ಅಂತ ಹಿಂಗ್ ಎರಡು ಕಡೆ ಮಾಡಿರಿ. ಸೊ ನಾ ಪಾಸಿಟಿವ್ ವೇ ತಗೊಂಡಿನಿ. ಹಂಗ ಹೋಗಿ ಸಲುವಾಗಿ ದೇವ್ರು ನಮ್ಮ ತಾಯಿ ಜೀವ ಉಳಿಸೋಣ ಅಂತ ತಿಳ್ಕೊಂಡು ಮತ್ತೆ ಆ ದೇವ್ರ ಮೇಲೆ ಒಂದು ಬಿಲೀವ್ ಬಂದ್ ಮತ್ತೆ ದೇವ್ರಿಗೆ ಹೊಂಟ. ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ.
ಮಹಾರಾಜ್ ಕಿ ಜೈ.
ಈಗ ನಮ್ ಊರ್ದವ್ರೆಲ್ಲ ಬಂದಾರ ನೋಡ್ರಿ, ಕೆಲ್ಸನೇ ಇಲ್ಲ ಇವ್ರಿಗೆ ಏನ್ ಬಿ. ಸರಿ ಬರ್ರಿ, ಇವರೆಲ್ಲ ಕೆಲಸ ರೀ, ಅವ್ರು ಸೆಟ್ ಐತಾರ ಮತ್ತೆ. ಇವಾಗ ದೇವ್ರ ದರ್ಶನ ಮುಗ್ದದ, ಈಗ ತಾಯಿ ದರ್ಶನ ಮಾಡ್ತಾರಲ್ಲ ಈಗ ಎಲ್ಲ. ಇಲ್ಲ ಲೈನ್ ಹೊಡ್ಲಾಕಂತೀರಿ, ಇಲ್ಲಿ ಹೋಗ್ಬರ್.
ಮೈಲರ್ಗ್ ಲೈನು.
ಮೈಲಾರ್ ಕಂಡಿದ್ರಿ.
ಇಲ್ಲ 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 ಹೊರಗೆ ಹೋಗ್ಬರ್ ಸರ್. ಅಖಿಲ್ ನಮ್ ವೆರಿ ಬಿಗ್ ಸಪೋರ್ಟರ್ ನಮ್ ದೇವ್ರು.
ಅಣ್ಣ.
ಹಾ, thank you thank you. ಯಾಕ ಅವ ಕೈ ಕೊಡ ನೀ ಕೈ ಕೊಡ್ಲತ್ತಿ? ಕರೆ ಕರೆ ಹೇಳು. ಇವ ಕೈ ಕೊಡ ಅವ ಕೈ ಕೊಡ್ಲತ್ತ ನನಗೆ.
ಇವ ಸ್ಮಾಲ್ ಅಣ್ಣ ಖರೆ, ನಿಂದ ಬಿಗ್ ಫ್ಯಾನ್ ಅಣ್ಣ.
ಅಲ್ಲ, ಇವ ಕೈ ಕೊಡ ಇವ ಕೈ ಕೊಡ್ಲತ್ತ ನನಗೆ ಇವ.
ಹೌದು.
ಹಾ
ಸೇಮ್ ಪರಮಾತ್ಮ ಕಡೆನ ಕಾಣತ್ತ. ಅವ್ರಿಗೆ ಸೆಟ್ ಐತ್ ನೋಡಿಲ್ಲ. ಏ ಯಪ್ಪು, ವಿಡಿಯೋ ಬರ್ದು
ಏ ಚೀರ್ಬೇಡ ಚೀರ್ಬೇಡ, ಸುಮ್ಮನೆ. ಹಿಂಗ್ ಹಚ್ಬಾರ್ದಂತ್ರಿ ವಿಭೂತಿ, ಹಿಂಗ್ ಹಚ್ಬಾರ್ದಂತ, ಹಿಂಗ್ ಹಚ್ಬೇಕಂತ.
ಒಂದ್ ಟಿಕ್ಕಿ ಒಂದ್ ಟಿಕ್ಕಿ ಹಿಂಗ
ಅಲ್ಲಿ ಟೆಂಗ್ ತಗೊಂಡ್ ಹೋಗ್ಲಾ ಬಂದಿ ಒಳಗ್ ಓಡ್ಲಾಕ ಇರ್ಬಲಿಕ. ಸೊ ತಗೊಂಡು ಒಂದ್ ನಮಗೊಂದು ಅವ್ರಿಗೊಂದು, ನಮಗೊಂದ್ ಟ್ಯಾಂಕ್ ಕೊಡ್ರಿ, ಇವ್ರಿಗೊಂದ್ ಟ್ಯಾಂಕ್ ಕೊಡ್ರಿ.
ಕ್ಯಾರಿ ಬ್ಯಾಗ್ದಾಗೆ ಕೊಡು ಮತ್ತೆ.
ಈಗ ನಾವು ಗುಡಿಗೆ ಬಂದೇವ್ರಿ. ಈ ಗುಡಿಗೆ, ಈ ಗುಡಿ ಏನದ ನೋಡ್ರಿ ಇದು, ಇದೆಲ್ಲ ಲೈನ್ ಅದ ನೋಡ್ರಿ ಇದು. ಈ ಲೈನ್ಗೆ ಹೋದವ್ರಿಗೆ VIP ದರ್ಶನ ಅಂತ, special darshan ticket each person 100 rupees ಅಂತ. ಸೊ ನಾ ಫಸ್ಟ್ ಟೈಮ್ ನೋಡ್ತೀನಿ ರೀ ಚಾಂಗ್ಲೇರಿಗೆ, ಭಾಳ ದಿವ್ಸ ಹಿಡಿದು ಬರ್ತೀನಿ. ಬಟ್ ಗೌರ್ಮೆಂಟ್ ರೂಲ್ಸ್ ಮಾಡ್ಯದಂತ ಇದು, VIPಗಳಿಗೆ 100 ರೂಪಾಯಿ ಕೊಟ್ಟು VIP ದರ್ಶನ ಮಾಡ್ಬೋದು ಅಂತ. ಸೊ ಬಡವರಿಗೆ, ಗುಡಿಸಲಿದ್ದವರಿಗೆ ಆ ಕಡೆ ಅಂದ್ರೆ ಫ್ರೀ ಟಿಕೆಟ್, ಆ ಕಡೆ ಫ್ರೀ ಆಗಿ ದರ್ಶನ ಮಾಡ್ಬೋದು. ಇದ್ರ ಬಗ್ಗೆ ನಿನ್ನ ಅಭಿಪ್ರಾಯ ಏನ್? ಹಿಂಗ್ ಮಾಡ್ರಿ ಹಂಗ? ದೇವ್ರ ಮೇಲೆ ನಂಗ್ ಭಾಳ ಅಭಿಮಾನ ಅದ, ದೇವ್ರ ಮೇಲೆ ಭಾಳ ಅಭಿಮಾನ ಅದ. ಇವ್ರು
VIP ದರ್ಶನ ಅಂತ್ರಿ. VIP ದರ್ಶನಕ್ಕ 100 ರೂಪಾಯಿ ಅಂತ. VIP ದರ್ಶನ ನಮ್ಗ ಇದು ಕನ್ಸಿಡರ್ ಮಾಡ್ಬಿಡ್ದು ಇರ್ಬೇಕು. ಅದು ಚಾರ್ಜ್ ಒಂದು ರೇಂಜ್ನಾಗ ಅಫೋರ್ಡ್ ಮಾಡಪ್ಪ ಇರ್ಬೇಕು ಎಲ್ಲರೂ.
100 ರೂಪಾಯಿ ಅಂತ.
100 ರೂಪಾಯಿ ಅಂದ್ರೆ
ಅಲ್ಲ, ದೇವ್ರಿಗೆ ಬರ್ಬೇಕಾದ್ರೂ ದುಡ್ಡು ತಗೊಂಡ್ ಬರ್ಬೇಕ್ರಿ. ಇದು ಅಂತ ನಮ್ಗೆ ಅರ್ಥ ಆಗ್ಲತ್ತಿಲ್ಲ ಇದು.
ನಾವಿಲ್ಲಿ ಏನೋ ಒಂದ್ ಆಸೆ ಇಟ್ಕೊಂಡು ಭಕ್ತಿಲಿಂದ ಮನಸ್ಫೂರ್ತಿ ಬಂದಿದ್ದೇವು. ಈಗ ನಮ್ಗೆ ಅರ್ಧ ಆಸೆ ನಮ್ಗೆ ಹೆಂಗೈತು ಒಂಥರ. ಅದೇ ರೊಕ್ಕದ ಮಾತಿಲ್ಲ ಬಿಡ್ರಿ, ದುಡ್ಡಿನ ಮಾತಲ್ಲ.
100 ರೂಪಾಯಿ ದುಡ್ಡು ಅಲ್ರಿ, ದುಡ್ಡು ಖರ್ಚು ಮಾಡ್ತೀವಿ ನಾವು ದುಡ್ಡು. ಈಗ ಒಂದು ಈಗ ತಂಗಳ ಬ್ಯಾಳಿ ಉಂಬವ, ತಂಗಳ ಅನ್ನ ಉಂಬವ ಮನುಷ್ಯ ಅನ ಅಂದ್ರೆ ದೇವ್ರಿಗೆ ಅಫೋರ್ಡ್ ಅವ್ನಿಗೆ ದೇವ್ರಿಗೆ ಅಫೋರ್ಡ್ ಅವ್ನಿಗೆ ಯೋಗ್ಯತೆ ಇರ್ಬೇಕ್ರಿ.
ಹಾ ಹಾ
ಒಂದು 100 ರೂಪಾಯಿ ಇಟ್ಕೊಂಡ್ ಬರ್ಬೇಕವ.
ಹೋಗಿ ದೇವ್ರ ದರ್ಶನ ಮಾಡ್ಬೇಕು, 100 ರೂಪಾಯಿ ಕೊಡ್ಬೇಕ್ರಿ ಇವ. ಸರ್, ಈಗ ಸ್ಪೆಷಲ್ ದರ್ಶನ ಅದ, 100 ರೂಪಾಯಿ ತಗೊಳತ್ತಾರ. ಅದು ನಿಮ್ಮ ಅಭಿಪ್ರಾಯ ಏನ್ ಸರ್? ಅದು ನಿಮಗೆ ಇಷ್ಟನಾ ಹೆಂಗೆ?
ಒಂದ್ ಅಡಿ ಡೆವಲಪ್ಮೆಂಟ್ ಮಾಡಕ್ ತೊಳ್ತಾರ ಅಂದ್ರೆ ಒಳ್ಳೇದು.
ಹಾ ಹಾ
ಬಟ್ ಅದ್ರ ವೈದ್ಯ ಅದು ಏನೋ ದತ್ತಿ ಇಲಾಖೆದವ್ರು ಒಯ್ದು ಬೇರೆ ಕಡೆ ಹಾಕ್ತಾರಲ್ಲ, ಅದು ಬಹಳ ಕಷ್ಟಕರ ಅನಿಸ್ತದೆ.
ಹಾ, ಅದು ಓಕೆ, ಅದು ನೀವು ಓಕೆ ಅಂದ್ರೆ ಬೇರೆ ಸಲುವಾಗಿ ಯುಟಿಲೈಸ್ ಮಾಡ್ಕೋಬಾರ್ದು, ಗುಡಿ ಸಲುವಾಗಿ ಧರ್ಮ ಸಲುವಾಗಿ ಯೂಸ್ ಮಾಡ್ಕೋರ.
ಯುಟಿಲೈಸ್ ಮಾಡ್ಕೊಂಡ್ರೆ ನೋ ಪ್ರಾಬ್ಲಮ್, ಯಾಕಂದ್ರೆ ಭಕ್ತಿಲಿಂದ ದೇವ್ರಿಗೆ ಕೊಟ್ಟಿವಿ ಅಂತ ಒಂದು ಇದು ಇರ್ತದ ನಮ್ದು.
ಈಗ ನಾವು ಗುಡಿಸಿಲ್ ಮನೆಗೆ ಇರ್ತೇವ್ರಿ ನಾ, ಅಂದ್ರೆ ನಾವಿಲ್ಲಿ 100 ರೂಪಾಯಿ ತಗೊಂಡ್ ಬರ್ಬೇಕ್ರಿ.
ಎಸ್, ಇಲ್ಲ ಬರ್ಬಾರ್ದು, ಅದೇನಿಲ್ಲ, ಕಾಮನ್ ದೇವ್ರ ಅಂದ್ರೆ ಕಾಮನ್ ಇರ್ತದೆ.
ಅದು ಒಂದ್ ರೀತಿ ತಪ್ಪೇ, ದೇವ್ರ ಅಂದ್ರೆ ಎಲ್ಲರಿಗೂ ಒಂದೇ.
ಬಟ್ ಕೆಲವೊಬ್ರು ಅನಿವಾರ್ಯ ಏನಿರ್ತದೆ, ಹುಡುಗರು ಅಷ್ಟೊಂದು ಕ್ಯೂ ನಿಂದ್ರಕ್ ಆಗಲ್ಲ, ಅದಕ್ಕೋಸ್ಕರ ನಾವು ಸುಮ್ಮನೆ ದುಡ್ಡು
ಹಾ ರೀ, ಹಾ
ಒಂದ್ ರೀತಿ ತಪ್ಪೇ ಅದು, ಬ್ಲಾಕ್ ಮನಿನೇ ಅದು, ಒಂದ್
ಕೊಟ್ಟು ಮಾಡೋದು, ದೇವ್ರ ದರ್ಶನ ಮಾಡೋದು.
ಹಾ,
ರೀತಿ ತಪ್ಪೇ ಅದು, ತಗೋಲೇಬಾರ್ದು.
ಅದು ಎಲ್ಲರಿಗೂ ಸರಿ ಸಮಾನವಾಗಿರ್ಬೇಕು ಆಕ್ಚುಲಿ ಅಂದ್ರೆ.
ಹಾ, ದೇವ್ರು ಬಡವ್ರಿಗ್ ಬೇರೆ,
ಬಟ್ ಅನಿವಾರ್ಯ ಇದ್ದವ್ರಿಗೆ ಮಾತ್ರ ಅದು ಇದ್ ಮಾಡ್ಬೇಕು, ಅದು ಒಳ್ಳೆ ರೀತಿ ಯುಟಿಲೈಸ್ ಆಗ್ಬೇಕು ಅಷ್ಟೇ ಅಷ್ಟೇ.
ಇದ್ರ ಅಲ್ಪ ಸ್ವಲ್ಪ ಇರ್ಬೇಕ್ರಿ, ಜಾಸ್ತಿ ಇರ್ಬಾರ್ದು.
ಜಾಸ್ತಿ ಇರ್ಬಾರ್ದು.
100 ರೂಪಾಯಿ ಇರ್ಬೇಕು.
ರೊಕ್ಕ ಎಲ್ಲ ಅಂದ್ರೆ ರೊಕ್ಕ ಇದ್ದವರಿಗೆ ಎಲ್ಲ ಸೌಲಭ್ಯ,
ಹೌದೌದು
ಹಾ,
ಬಡವರಿಗೆ ಏನು ಸೌಲಭ್ಯ ಇಲ್ಲ ಅಂತ ಅರ್ಥ ಇದು.
ಹೌದೌದು.
ಇಲ್ಲಿ ದೇವ್ರ ಬಲ್ ತಾರತಮ್ಯ.
ಇಲ್ಲ ನಮ್ಮಲ್ಲಿ ಬಿ ರೊಕ್ಕ ಹೋಗ್ರಿ 100 ರೂಪಾಯಿ ಅವ, ಬಟ್ ದೇವ್ರ ಬಲ್ಲಿ ಯಾಕೆ ಹಿಂಗ ಅಂತ ನಾ ದೇವ್ರಿಗೆ ಬರ್ಬೇಕು, 100 ರೂಪಾಯಿ ತಗೊಂಡ್ ಬರ್ಬೇಕ್ರಿ. ಏನ್ರಿ ಗುಡಿದಾಗ್ನು ತಾರತಮ್ಯ, ಗುಡಿದಾಗ VIP ದರ್ಶನ ಅದ, ನಿಮ್ಗೆ ಏನಾರ ಅಭಿಪ್ರಾಯ ಅದ್ರದ್ದು?
ಕಲಿಯುಗ
ಏನ್ದಿಲ್ರಿ, ಅದ ಆ ತರ ಏನಿಲ್ಲ.
ಅವು ಅದ್ರ ಬಗ್ಗೆ ಒಳ್ಳೆ ಒಪಿನಿಯನ್ ಕೆಟ್ಟ ಒಪಿನಿಯನ್?
VIP ದರ್ಶನ ಇರ್ತಾರ.
ಏನ್ರಿ?
ಒಳ್ಳೇದ ಕೆಟ್ಟದ್ದ?
ಒಳ್ಳೇದಿಲ್ಲ, ಯಾರು ರೊಕ್ಕ ಇದ್ದಾರ ಹೋಗ್ತಾರ, ಇಲ್ದವ್ರ ಮತ್ತೇನ್ ಭಕ್ತರ ಮಪ್ಲೆ ಕಾಮನ್ ಆಗಿ ಬಂದ್ ದೇವ್ರ ದರ್ಶನ ಮಾಡ್ಕೊಂಡ್ ಹೋಗ್ತಾರ.
ಹಾ
ಅದಕ್ಕೆ.
ಅಷ್ಟೇ. ಬಿಸಿ ಮನೆ ದೇವ್ರು.
ತಿರುಪತಿದಾಗ ಚೇಂಜ್ ಮಾಡ್ರಿ VIP ದರ್ಶನ. ಅಪ್ಡೇಟ್ ಜರ ಸರ್ಚ್ ಮಾಡಿ ನೋಡ್ರಿ.
ಹಾ, ಇವರೆಲ್ಲ ಫ್ರೀ, ಇವೆಲ್ಲ ಫ್ರೀ ದರ್ಶನ ಕೊಡೋರು ಇವರೆಲ್ಲ.
ಮುಗಿಸಿಟೆ ಲಕ್ಕಿ ಅದ ಇಲ್ಲಿ 2-3 ತಾಸು ನಿಂದಿರ್ಬೇಕಾಯ್ತು, ನಿಂದಿರ್ತಿ ಕೊಡಮ್ಲ ಕಾರ್ಯದಾಗ ತಗೋರಿ.
ಏ ಆಯ್ತು, ಒಂದು ಮಸ್ಜಿದ್ ಅಂತ ಕೊಡ್ರಿ, ಅದ್ರೊಳಗೆ ಈಕ್ವಾಲಿಟಿ ಇದೆ, ಒಂದ್ ಚರ್ಚ್ ಅದ್ರೊಳಗೆ ಈಕ್ವಾಲಿಟಿ ಇದೆ. ಬಟ್ ನಮ್ಮಂತ ಏನದ ಅಂತಂದ್ರೆ ಹಿಂಗ ತಾರತಮ್ಯ ಅದ. VIP ಒಬ್ರು ಅಂತ, ಗರೀಬರು ಒಬ್ರು ಅಂತ, ಫ್ರೀ ಒಬ್ರು ಅಂತ, ದುಡ್ಡು ಕೊಟ್ರೆ ಒಂದ್ ಬೇರೆ ದರ್ಶನ ಅಂತ, ದುಡ್ಡು ಇಲ್ಲರಿ ಒಂದ್ ದರ್ಶನ ಅಂತ. ಇದು ಬ್ಯಾನ್ ಆಗ್ಬೇಕು. ಹಾ, VIP ದರ್ಶನ ಬಗ್ಗೆ ನಿಮ್ದು ಏನಾದ್ರಿ ಅಭಿಪ್ರಾಯ?
ಹರ್ ಅಮಾವಾಸ್ಯೆ ಬರ್ತೇಣ ನಾನು.
ಹಾ, ಇಲ್ಲ ಅಮಾವಾಸ್ಯೆ ಬರ್ತ್ರಿ, ಬಟ್ VIP ದರ್ಶನ ಅಲ್ಲಿ ಕೊಡ್ಲತ್ತಾರಲ್ಲ, ಅದ್ರ ಬಗ್ಗೆ ಅಭಿಪ್ರಾಯ?
ಹರ್ ಅಮಾವಾಸ್ಯೆ ಬರ್ತೇಳ ದಿನ. ಹಾ.
100 ರೂಪಾಯಿ ತಗೊಂಡು.
ಅದ್ರಾಗ ಏನದ, ರೊಕ್ಕ ಇದ್ದಿನವ್ರಿಗೆ ಅದ.
ಹಾ, ಇವಾಗ ನಂದು ಬಿಗ್ ಲಾಸ್ ಆಯ್ತು. ನಂದು ಆ್ಯಕ್ಚುಲಿ ಪ್ಯಾಂಟ್ನಾಗ ಇಲ್ಲಿ 1,500 ಇದ್ದು, ಸೊ 500 ರೂಪಾಯಿ ತೆಗ್ದು ಟ್ಯಾಂಕ್ ತೊಗೊಂಡೆ ದೇವ್ರಿಗೆ ಹೊಡಿಯಾಕಿಲ್ಲಿ. ಹಿಂಗೆ ಒಳಗಲ್ಲಿ ಟ್ಯಾಂಕ್ ತೊಗೊಂಡು ಹಿಂಗೆ ಒಳಗೆ ಹೋಗಿನ್ರಿ, ಒಳಗೆ ಹೋಗೋಷ್ಟಿಗೆ 1,000 ರೂಪಾಯಿ ಕಳ್ದೋಗ್ಯದ. 1,000 ರೂಪಾಯಿ ಬಿದ್ದ ಎಲ್ಲಿ ಬಿದ್ದೋ ಗೊತ್ತಿಲ್ಲ. ಮತ್ತೆ ಹುಡುಕ್ದ ಅಲ್ಲಿ ಇಲ್ಲಿ ಹೋಗಿ ತಿರುಗಾಡ್ದ, ಬಟ್ ಸಿಕ್ಕಿಲ್ಲ. ನಮಗ ಈ ದೇವ್ರಿಗೆ ಭಾಳ ಅಪೋಸಿಟ್ ಅದ. ಸೊ ಅದ್ರ ಸಂಬಂಧ 1,000 ರೂಪಾಯಿ ಸಿಕ್ಕವಂತಂದ್ರೆ ನಾ ಒಳಗೆ ಹೋಗ್ತೆ, ಅಂದ್ರೆ ಹೋಗಲ್ಲ. ಈಗ ನಂದು 1,000 ರೂಪಾಯಿ ಕಳೆದೋಗ್ಯಾವ, ದೇವ್ರ ಯಾಕೋ ಭಾಳ ಅಪೋಸಿಟ್ ನಮಗಂತ ತಿಳ್ಕೊಂಡು ನಡೆದಿದ್ದ. ನಾವು ವೈಜಿನ ಸಿಕ್ಕ ಏನಂದಿ ವೈಜಿನ ಹೇಗೆ ಹೇಳು, ಹೆಂಗ್ ಸಿಕ್ಕಿದೆ ಏನಂದಿ ಹೇಳು.
ಏನಂದ ಈ ವಿಡಿಯೋ ಮಾಡ್ಬೇಡಪ್ಪ ನೀ. ಏನಂದ 10 ಲಾಖ ರೂಪಾಯಿ ಸಿಗ್ತಾವಪ್ಪ ಅಂದ.
ಇವಾಗ 1,000 ಕಳೆದಂದ್ರೆ ಮುಂದೆ 10 ಲಕ್ಷ ಸಿಗ್ತಾವಂತಿ.
ಪಕ್ಕ ಭರೋಸೆ ಅದ.
ಹಾ, ಹಿಂಗ ಹಿಂಗ ಹೇಳ್ತಾರ್ರಿ. ನಾವೊಂದ್ ತಿಳ್ಕೊತೇವ್ರ, ಒಂದ್ ಮತ್ತ ಒಬ್ಬರು ಒಂದ್ ಹೇಳ್ತಾರ. ನಾವು ಕನ್ಫ್ಯೂಸ್ ಆಗ್ತೀನಿ, ಯಾವ್ದು ಕರೆಕ್ಟ್ ಯಾವ್ದು ತಪ್ಪು ಅಂತ ಹೇಳಿ.
ಕಣ್ಣಿಗೆ ಹಸಿರು, ಕಣ್ಣಿಗೆ ಹಸಿರು, ಕಣ್ಣಿಗೆ. ಶ್ರೀ ವೀರಭದ್ರೇಶ್ವರ
ಮಹಾರಾಜ್ ಕಿ ಜೈ.
ನಮಃ ಪಾರ್ವತಿ ಪತೆ ಹರ ಹರ ಮಹಾದೇವ್.
Look at guys. Look here. ದೇವರೇ ವೀರಭದ್ರಪ್ಪ, ಒಂದು 1000 ರೂಪಾಯಿ ಕಳೆದೋಗ್ಯವ, ಜಲ್ದಿ 1000 ರೂಪಾಯಿ ಸಿಗಪ್ಲೆ.
1000ಕ್ಕ 10 ಲಾಖ ಆಗಪ್ಲೆ ಮಾಡಪ್ಪ.
1000 ಕಾ ಒಂದ್ 10 ಲಾಖ ಸಬ್ಸ್ಕ್ರೈಬರ್ಸ್, ನಮ್ ಸಬ್ಸ್ಕ್ರೈಬರ್ಸ್ ಯಾವ್ರು ಬೈ, ಯಾವ್ರು?
ಹಾ, thank you. ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿ, ಜರ ಹಾಯ್ ಮಾಡೋದು. ಸಪೋರ್ಟ್ ಮಾಡ್ರಿ, ಹಂಗೆ ಸಪೋರ್ಟ್ ಮಾಡ್ರಿ. ನಿಮ್ಮ ಹೆಸರು? ಕೇಶವ್ ರೆಡ್ಡಿ. ರೆಡ್ಡಿ
ರಾಜಕಿ ಹೇಳು ಬೊಗಳು.
ಅಣ್ಣ, ಜರ ಚಸ್ಮಾ ಕೊಡ್ತೀರಿ? ಈಕ ಅವ್ರ ಬಡಿಗೆ ಅವ.
ನೋಡಲ್ಲ.
ಇವಾಗ ಟೈಮ್ ಏನೋ ಖರಾಬ್ ಬಂದಿವು, ಎಲ್ಲ ಒಳ್ಳೇದು ಬಂತು. ಸ್ವಲ್ಪ ಒಳ್ಳೆ ಸಮಯ ಸ್ಟಾರ್ಟ್ ಆಗ್ಯದ ತಿಳ್ಕೊಂಡ. ಸೊ ದೇವ್ರಿಗೆ ಬಂದು, ದೇವ್ರಿಗೆ ಬಂದು ಈ ಕರಿ ಮಾಮ ಹಿಂಗೆ ಬರ್ರಿ. ಈಗ ನಾವು ಚಲೋ ಟೈಮ್ ಬರ್ಲಂಗ ದೇವ್ರ ಕಡೆ ಹೋದೆವು.
ಹ್ಞೂ.
ಹಿಂಗೆ ದೇವ್ರಿಗೆ ಹೋಗ್ಬೇಕಂಬ 1000 ರೂಪಾಯಿ ಕಳ್ಬೋದು ನಮ್ಗೆ.
ನಿನ್ನ ಪಾಕೆಟ್ ಹೊಡೆದವ.
ಭಾಳ ಪಾಕಿಟ್ ಹೊಡೆದಿಲ್ರಿ, ಕಿಸ್ದಾಗಿಂದ ಎಲ್ಲಿ ಬಿದ್ದೇವು ಗೊತ್ತಿಲ್ಲ.
ಹಾಂ, ಅದೇ.
ಇನ್ ಮಾಡ್ಬೇಕು ಹೆಂಗ್ರಿ ಈಗ ಇದಕ್ಕೆ?
ಅಂದ್ರೆ ಈಗ ಮಾಡ್ಬೇಕು, ಟೈಮ್ ಹಿಡ್ ಖರಾಬ್ ಅವ ನೋಡ್ರಿ ನಮ್ದು.
ಎಲ್ಲ ಅಲ್ಲಿ CC camera ಅದನ್ನೆಲ್ಲ.
ನಮಸ್ಕಾರ ಸರ್.
ಯಾರನ್ನ ತೊಗೊಂಡಿದ್ದು ಕುಣ ಆಯ್ತು, ಚೆಕ್ ಮಾಡಿಸ್ಬೇಕಾಯ್ತು ಕಲ್ಸಿ ಬರ್ರಿ.
ಹಾಂ ರೀ,
ಅವ ಯಾವ ತೊಗೊಳೋಣ, ಅವನಿಗೆ ದೇವ್ರ ಭೀ ಏನಾರ ಮಾಡ್ಬೇಕು.
ಹಾಂ
ನಿಂಬಲ್ಲಿ ಇದ್ರ ಕೊಡ್ರ 1000 ರೂಪಾಯಿ
ಮಾಡ್ತಾನೆ ಬಿಡ್ರಿ.
ಸರ್, thank you.
ಕೊಡ್ತೇವೆ, ಕೊಡೋದ್ರೆ ಕೊಡ್ತೇವೆ, ಹಂಗೆ.
ಏ ಬ್ಯಾಡ,
ಏ ಮತ್ತೆ ನೆನ್ಸಿಗೆದ್ರಿ ಬಿಡ್ರಿ.
ಹಾಂ, ಎಲ್ಲ ಕೊಡ್ತೇವೆ.
ಇಲ್ಲ, ಒಬ್ರಿಗೆ ಹೇಳ್ಕೋಬೇಕಂತ ಹೇಳೋದು ಅಷ್ಟೇ.
ಎಲ್ಲ ಕರೆಕ್ಟ್ ನೀವು ಹೇಳೋದು ಆಯ್ತಾ
निकलो ना सर, निकलो ना चश्मा.
ಅಲ್ಲ ರೀ, VIP ದರ್ಶನ ಯಾಕಂದ್ರ ಈ ಮಸ್ಜಿದ್ದಾಗ ಚರ್ಚ್ನಾಗ ಈಕ್ವಾಲಿಟಿ ಅದ, ಬಟ್ ದೇವಸ್ಥಾನದಾಗ ಅಷ್ಟೇ VIP ಅನ್ನೋದು ಒಂದು ಕೆಟ್ಟ ರೋಗ ಬಂದ್ಬಿಟ್ಟದ್ರಿ ಎಲ್ರಿಗೆ. ರುಚಿಯಾದ ಜಾಪಳಕಾಯಿ, ರುಚಿಯಾದ ಜಾಪಳಕಾಯಿ.
ಹಾ ಅಕ್ಕ, ಬರ್ರಿ. ರುಚಿಯಾದ ಜಾಪಳ ಹಣ್ಣು, ರುಚಿಯಾದ ಜಾಪಳ ಹಣ್ಣು 10 ರೂಪಾಯಿ. ಹಾ ಅಕ್ಕ, ಬರ್ರಿ. ರುಚಿಯಾದ ಜಾಪಳ ಹಣ್ಣು, ರುಚಿಯಾದ ಜಾಪಳ ಹಣ್ಣು 10 ರೂಪಾಯಿ.
ದತ್ತೊಂದ್ ದತ್ತೊಂದ್.
ಏ ಶಣವ ಬಾ ಶಣವ ನಿಂತ್ಕೊಳಕ್ ಓಡ್ ಶಣವ.
ಏ ಚಲೋ ಬಾ.
ಜಾಪಳ ಹಣ್ಣು, ಜಾಪಳ ಹಣ್ಣು, ಜಾಪಳ ಜಾಪಳ ಹಣ್ಣು, ರುಚಿಯಾದ ಜಾಪಳ ಹಣ್ಣು.
ಜಾಪಳ ಹಣ್ಣು, ಜಾಪಳ ಹಣ್ಣು, ಜಾಪಳ ಹಣ್ಣು, ರುಚಿಯಾದ ಜಾಪಳ ಹಣ್ಣು, ರುಚಿಯಾದ ಜಾಪಳ ಹಣ್ಣು, ಜಾಪಳ ಹಣ್ಣು, ಜಾಪಳ
ಈಗ ಅಂದ್ರೆ ಸ್ವಲ್ಪ ಕನ್ನಡದಾಗ ಹೇಳಿದ್ರೆ ಎಲ್ಲರಿಗೂ ಗೊತ್ತೈತ್ರಿ. ಜಾಪಳ ಹಣ್ಣು, ಜಾಪಳ ಹಣ್ಣು, ಜಾಪಳ ಹಣ್ಣು.
ಅವ ಇಟ್ಟಾದ ಅವ ಏನು
ಹಣ್ಣು, ರುಚಿಯಾದ ಜಾಪಳ ಹಣ್ಣು.
ಇಟ ಇಡ ಇಡ ಇಡ
ಬೇರೆದೇ ಲೈಕ್ ಮಿಡಾಜ ಮಿಡಾಜ ಮಿಡಾಜ
ಇಡ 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 ಬೇಡ.
ಹಾಕೋರಿ ಹಾಕೋರಿ ಹಾಕೋರಿ.
ನಮ್ಮ ದತ್ತು ಧರ್ಮ ರಕ್ಷಣೆ ಮಾಡ್ಲತ್ತನ, ಧರ್ಮ ರಕ್ಷಣೆ.
ಅವ್ರ ತಾಯಿ ದೇವ್
ಗುಡಿ ಮ್ಯಾಗ ಇರ್ತರಿ, ಗುಡಿ ಮ್ಯಾಗ ಇರ್ತದ ಜೆಂಡಾ ಅದು ದೇವ್ರ ಮ್ಯಾಗ.
ಗುಡಿ ಮ್ಯಾಗ ಇರ್ಬೇಕದು, ಕೆಳಗ್ ಬೀಳ್ಬಾರ್ದ ಜೆಂಡಾ.
ನೀವು ಪೂರಾ ಮಹಾರಾಜ್ ಕಿ ಜೈ.
ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಅಕ್ಕವ್ರು ಹುಷಾರ, ಇವ್ರು ಹುಷಾರ. ಅಕ್ಕ ಅವ್ರು ಬೈಲತ್ರ ಅಕ್ಕೋರ್ ಹಂಗೆ ಕೆಳ ಹಾಕೊಂಡು ಕೊಡ್ತೀರಿ ಜಡ್ ಗೊತ್ತಾಗಲ್ರಿ.
ಅವರು
ಯಾಕಂದ್ರೆ ನಮ್ಮಲ್ಲಿ ಆ್ಯಕ್ಚುಲಿ ನಮ್ಮ ಧರ್ಮದಾಗ ಜಾಸ್ತಿ ಧರ್ಮದ ಬಗ್ಗೆ ಹೇಳೇ ಕೊಡಿಲ್ರಿ ಯಾರು. ಪಾಪ ಅವ್ರ ಮಿಸ್ಟೇಕ್ ಅಲ್ಲ ಅದು. ಬಟ್ ಭಕ್ತಿದ ಅಂದ್ಮೇಲೆ ದೇವ್ರಿಗೆ ಬಂದಾರ ಅವ್ರು, ಹಂಗೇನಿಲ್ಲ.
ನೋಡ್ರಿ, ಫಾರ್
ಬಟ್ ಅವ್ರಿಗೆ ಗೊತ್ತಿಲ್ಲ ಅಷ್ಟು ಅರಿವು ಮೂಡಿಸ್ಬೇಕು ನಾವು ಎಲ್ಲ. ನಮ್ಮ ಕಡೆ ಎಲ್ಲ ಮುತ್ತೆಗಳು ಏನು ಮಾಡ್ತಾವ್ರಿ ಅಂದ್ರೆ ಪ್ರಚಾರ ಮಾಡಿ ದುಡ್ಡು ಮಾಡ್ಕೊಂಡು ಕಾರ್ ತಗೊಂಡು ಮಜಾ ತಿರ್ಗಾಡ್ತಾರ ಅವ್ರು. ಧರ್ಮ ಪ್ರಚಾರ ಮಾಡಲ್ಲ, ಎಲ್ಲೂ ಮಾಡ್ತಾರೆ.
ಮಾಡಲ್ಲ ಮಾಡಲ್ಲ,
ಧರ್ಮ ಸಲುವಾಗಿ ಏನು ಮಾಡ್ತಾರ? ಮಾಡಲ್ಲ. ಆಶ್ರಮ ಕಟ್ಕೊಂಡು ಅವ್ರದ್ದು ಮಾಡಿ.
ಮಾಡೋರೇ ಮಾಡ್ತಾರ.
ಗುಡಿ ಎದ್ರ ಗಾರ್ಡನ್ನಾಗ ಇಲ್ಲಿ ಬರ್ದಾರ ನೋಡ್ರಿ. ಹಿಂಗ ಹಿಂಗ ಈಗ ಹಿಂಗ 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 ಯಾರು ಬರ್ದಾರ ನೋಡ್ರಿ, ಅವ್ರು 16 ಮಂದಿಗೆ ಹುಟ್ಟ್ಯಾರ ಅವ್ರು.
ಗಾರ್ಡನ್ ಇಲ್ಲ
ಕರೆಕ್ಟಾ?
ಎಸ್,
16 ಮಂದಿಗೆ, 16.
ನಮ್ ಬೇರೆನೆ ಹೊಂಟಿತ್ತು, ಬಟ್ ಅದು ಬೇಡ, ಕಾಪಿರೈಟ್ ಬರ್ತದ ವಿಡಿಯೋದಾಗ ಅಂತೇಳಿ ಬೈಲತ್ತಿಲ್ಲ.
ಹಾ, ಇಲ್ಲ 16 ಮಂದಿಗೆ ಹುಟ್ಟ್ರಿ ನೀವು. ಬರೆದ ಬರೆದ ನನ್ನ ಹೆಸರಾಗಿ ಬರ್ದಿಲ್ಲ ನೀವು ಅಲ್ಲಿ.
लगता बेटा बड़ा आर्मी लग रहा.
ಬಡೆ ಹರಾಮಿ ಹೋಗ್ಬೇಟೆ.
ಗಿಡಕ್ಕೆ ನಂದು ವಯಸ್ಸು ನೋಡಿದ ನನ್ನ ವಯಸ್ಸಿಲ್ಲೇ
ಜಾಪಳ ಹಣ್ಣು, ಜಾಪಳ ಹಣ್ಣು, ಜಾಪಳ ಹಣ್ಣು, ರುಚಿಯಾದ ಜಾಪಳ ಹಣ್ಣು, ರುಚಿಯಾದ ಜಾಪಳ ಹಣ್ಣು, ಜಾಪಳ ಹಣ್ಣು, ಜಾಪಳ ಹಣ್ಣು, ರುಚಿಯಾದ
ವಯಸ್
ಅದು ನಂದೇ ವಯಸ್ಸು ನೋಡ್ರಿ ಅದು.
ಜಾಪಳ ಹಣ್ಣು, ರುಚಿಯಾದ ಜಾಪಳ ಹಣ್ಣು, ಜಾಪಳ ಹಣ್ಣು,
ಅಣ್ಣ ಅಲ್ಲಿ ಜಾಬಳಿಕೆ ಮಾರತ್ತಾರ ನೋಡ್ರಿ,
ಹಾ ಮಾರ್ಲತ್ತಾರ.
ಜಾಪಳ ಹಣ್ಣು, ರುಚಿಯಾದ ಜಾಪಳ ಹಣ್ಣು,
ಅದು ಅವಾಜ್ ನಂದಿದೆ ನೋಡ್ರಿ.
ಭಾರಿ ಅದ ಲೋಕೇಣ, ಭಾರಿ ಅದ.
ಅಲ್ಲ,
ಜಾಪಳ ಹಣ್ಣು, ಜಾಪಳ ಹಣ್ಣು, ರುಚಿಯಾದ ಜಾಪಳ ಹಣ್ಣು, ರುಚಿಯಾದ ಜಾಪಳ.
ಹೋದ್ರಿ.
ಇವತ್ತು ದೇವ್ರಂಗೆ ಭಾಳ ಪಾಠ ಕಲ್ಸನ್ರಿ, ಅದಕ್ಕೆ ಡಿಸಪಾಯಿಂಟ್ ಆಗಿ ಬಂದು ಹಿಡ್ದೆ ಇವತ್ತು. ಎಲ್ಲ ದೇವ್ರ ದರ್ಶನ ಎಲ್ಲ ಮುಗ್ದೋಯ್ತು. ಇವಾಗ ದೇವ್ರ ದರ್ಶನ ಮುಗಿಸ್ಕೊಂಡು ಸೊ ಅಲ್ಲೇ ಗಾಡಿ ಹಚ್ಚಿದ್ವು ನಮ್ದು ರವಿದು.
ಕಡೆ ಬರ್ತಾವಣ ಸೀದಾ.
ಅಲ್ಲ ಚಿಲ್ ಬಂದು ಕುಂತು ಸ್ವಲ್ಪ ನದಿ ಅದ, ಚಿಲ್ ಅದ, ಜರ ವಾತಾವರಣ ಕ್ಲೀನ್ ಅದ ಅಂತ ತಿಳ್ಕೊಂಡು ಕುಂತು ಒಂದು 5 ನಿಮಿಷ ಚಿಲ್ ಮಾಡಿ ಹೋಗ್ತೀವಿ ರೀ. ಬಟ್ ಇವತ್ತು ನಮ್ದು 5,000 ರೂಪಾಯಿ ಲಾಸ್ ಆಯಿತು. ಅದು ಏನು ಭಾಳ ದುಃಖ ಏನಿಲ್ಲ. ನಮ್ಮದು ದತ್ತು ಫೋಟೋ ಶೂಟ್ ಮಾಡ್ಲದನ, ಯಾರಿಗೆ ಕಳಿಸ್ತಾನೋ ಯಾರಿಗೆ ತೋರಿಸ್ತಾನೋ ಗೊತ್ತಿಲ್ಲ. ಅವನಿಗೆ ಒಂದು ಗರ್ಲ್ ಫ್ರೆಂಡ್ ಇಲ್ಲ, ಇದ್ದೀವೆಲ್ಲ ಅಣ್ಣ ತಮ್ಮ ಅಂತ ಕರಿತಾವ್ರಿ ಇದಕ್ಕೆ.
ರಾತ್ರಿ ಒಂದ್ ಮೆಸೇಜ್ ಹಾಕಿದೆ, ಮತ್ತೊಂದ್ ಹಣ ಅಂತು.
ಹ್ಞೂ
ಚಲೋ
ಚಲೋ ಚಾವಿ ನಿಕಲು ಅಂತಂತ ಅಲ್ಲಿ ತೆಗಿಯಂತ.
ಅದೇ ಏ ಚಿಡಿಬೇಡ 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 ಏ ಚಿಡಿಬೇಡ ಚಿಡಿಬೇಡ
ನನಗೆ ಎರಡು ಅನ್ಸೋ ಇನ್ನು ಅವ್ನು ಬೆಳಕಿಂತ ಪೈಲೆ.
ಚಿಡಿದಿಗಿನ ಹಿಂಗೆ ಜಾಗ ಮಸ್ತ್ ನೋಡ್ರಿ ಇದು. ಇಲ್ಲ ಮಸ್ತ್,
ಜಾಗ ಮಸ್ತ್ ಬಂದ್ ಹಾಳು ಮಾಡಕ್ರಿ ಇಲ್ಲಿ ಎಲ್ಲ ಬಂದಿ.
ಯಾವ ಹಾಳು ಮಾಡ್ಬೇಡ್ರ ಹೋಗ್ಬಿಟ್ಟ, ಹಿಂಗೆಲ್ಲ ಮಾಡ್ಲಕ್ ಹೋಗ್ಬೇಡ್ರ ಮಗ.
ಬರ್ರಿ ಯಾಕೆಂದ್ರೆ ಬರ್ರಿ.
ಬರ್ರಿ ಬಂದಿ ಜಾಗದೆಲ್ಲ ಮಾಬೈನ್ ಮಾಡಕ್ರಿ ಬಂದಿ ಪೂರಾ.
ಮೋಟಿವೇಶನ್ ಸಿಗ್ಲಿಲ್ಲ ಅಂದ್ರೆ ಮನೆ ಹೊರಗೆ ಬಂದು ಒಂದು ಸಾರಿ ನಿನ್ನ ಮನೆಯನ್ನು ಕಣ್ಬಿಚ್ಚು, ಅವಾಗ್ಲೂ ಮೋಟಿವೇಶನ್ ಸಿಗ್ಲಿಲ್ಲ. ಹಾ, 1 2 3 ಮ್ಯೂಸಿಕ್. ಏ ಬೆಳಗ್ಗೆ ಏಯ್ ಒಂದು ಹಾಡ ಹಾಡ್ತೀನಿ ಕೇಳ್ರಿ, ಸರಿ ಸಾಂಗ್ ಪ್ರೆಸೆಂಟ್ ಮಾಡ್ತೀನಿ ಆಶಿಕ. ಏ ಗಪ್ಕನ ಕೊಡ ಸೀರಿಯಸ್. 1 2 3 ಮ್ಯೂಸಿಕ್ ಬರ್ರಿ. ಟೂ ನೂ ನೂ ಅಂತ ಚಲೋ ಚಲೋ ತಪ್ಪದು.
ಇದು ನಾಗಿಂತ ಉಂಟು.
ಮೇರಿ ಆಶಿಕಿ ಅಬ್ ತುಮ್ ಹಿ ಹೋ, ತುಮ್ ಹಿ ಹೋ, ತುಮ್ ಹಿ ಹೋ, ಮೇರಿ ಜಿಂದಗಿ ಅಬ್ ತುಮ್ ಹಿ ಹೋ,
ಏ ಗಪ್ ಹಂಗಿಲ್ಲ. ಮೇರೆ ಚೈನ್ ಭಿ ಮೇರಾ ದರ್ದ್ ಭಿ
ಮೇರಿ ಆಶಿಕಿ ಅಬ್ ತುಮ್ ಹಿ ಹೋ.
ಅಬ್ ತುಮ್ ಹೋ.
ನೀ ಹಾಡು.
ದತ್ತು
ತುಮ್ ಹಿ ಹೋ,
होता क्या क्यों शोला भला।
क्या है आशिक, क्या है तुम ही हो तेरे लिए
भीगी खुद को मैं यूं
ಖೋ ದಿಯಾ ಹೈ ತೇರಿ ವಫಾ. ಮತ್ತೆ ನೀವೆಲ್ಲ ಬೈತೀರಿ ನಮಗೆ, ಅಸಲೇ ಕನ್ನಡ ಹಾಡು ಹಾಡ್ತೇವೆ ಒಂದು. ಒಲವೇ ನನ್ನೊಲವೇ ನನ್ನ ಒಲವೇ ಎಷ್ಟೊಂದು ಒಲವು ನಿನಗೆ, ಒಲವಿನ ಕನಸುಗಳ ತನಸೆಂದು ತನಸಾಗಿ ಇರುವ ನಿನಗೆ. ಓ ಮುಸ್ಸಂಜೆ ವೇಳೆಲಿ ಮುತ್ತಿಟ್ಟ ಉಸಿರಾಗಿ ಬಿಟ್ಟು ಹೋಗೋ ದಾರಿಯಲ್ಲಿ ಖುಷಿಯೇ ಇಲ್ಲ, ಮುದ್ದಾದ ಹೆಜ್ಜೆನ ಕಿತ್ತಿಟ್ಟು ಹೊರಡೋಕೆ ಜೊತೆ ಇದ್ದ ನೆರಳಿಗೂ ಯಾಕೋ ಇಷ್ಟ ಇಲ್ಲ.
ಮಾಡ್ದ ಟೈಮಲ್ಲಿ ಮರಿ ಮಾದಿನಿ ಬೀಳತತಿ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಗುಡಿಸಲೇ
ಸೆಲೆಯಾಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಗಿರಿಯರೇ ಇರಲಿ ದ್ವೇಷವೇ ನಿಲ್ಲದು ಎಂದು ದ್ವೇಷ ಸಾರದು.
ತಾರದು. ಟಿನ್ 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 ಟಿನ್.
ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಕುಳಿತಿರುವ ಆಕಾಶ ಇವನ ಇವನ
ಮೋಡ ಮೇಲೆ ಅಂಜಿರುವ
ಹೊಸ ಬೆಳಕೊಂದು
ಹೊಸಲಿಗೆ ಬಂದು
ಬೆಳಗಿದೆ ಮನೆಯ ಬೆಳಕಿಗೆ ಇಂದು.
ಇದು ಹಾಡ, ಇದು ಹಾಡಲ್ಲ,
ಲಾ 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 ಲಾ.
ಆಡೋದಿಲ್ಲ ಹಾಡತನಕನ.
ಇದು ಹಾಡ. ನೀವೊಂದು ನುಡಿ, ನಾವು ನುಡಿ, ಒಂದು ನುಡಿ ಹಾಡ ಹಾಡ ಭಾರಿ ಅಲ್ಟಿಮೇಟ್ ಫೋಟೋ.
ಹಾ ಹಾ,
ತುಪ್ಪಲ್ಲಿ ನೋಡ್ಕೊಳ್ಬೇಕಾಯ್ತು ಸುಮ್ಮನೆ. ಹಾ ಹಾ, ಕನ್ಫ್ಯೂಸ್.
ಏ ಬರ್ತದ ಹಂಗೆ ಆಡಮ್.
ಕನ್ಫ್ಯೂಸ್ ಆಗ್ಬಾರ್ದು.